ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ಈಗ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ ಫ್ಲಾಟ್ಗಳು 1BHK. ಮತ್ತು ಇದು ರಾಜ್ಯ ಸರ್ಕಾರ ಅವ್ರಿಗೆ ವಹಿಸಿರುತ್ತೆ. ಫ್ರೆಂಡ್, ಏನು ಈ ಗೌರ್ಮೆಂಟು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಹೌಸ್ ಮನೆಗಳು ಬೆಂಗಳೂರಿಗೆ ಕೊಡ್ತಾ ಇದ್ದಾರೆ. ಈ ಸಾಕಷ್ಟು ಜನ ಬ್ಯಾಂಕ್ ಲೋನ್ ಮೇಳ ನಡೀತಾ ಇದೆ ಮತ್ತು ಸಾಕಷ್ಟು ಫ್ಲ್ಯಾಟ್ಗಳಲ್ಲಿ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಇಲ್ಲಿ ಸಾಕಷ್ಟು ಕಮೆಂಟ್ಗಳು ಬರೋದ್ರಿಂದ ನಾನು ಸಿಂಪಲಾಗಿ ಮೇನ್ ಮೇನ್ ಕಮೆಂಟ್ಗಳಿಗೆ ಮಾತ್ರ ಇಲ್ಲಿ ನಾನು ಉತ್ತರ ಕೊಡ್ತೀನಿ. ಫ್ರೆಂಡ್, ನಿಮ್ಮ ಹೆಸರು ಸಮೇತ ಇಲ್ಲಿ ನಾನು ತಿಳಿಸ್ತೀನಿ. ಮತ್ತು ವಿಡಿಯೋ ಸ್ಕಿಪ್ ಮಾಡಿಬಿಡಿ, ಯಾಕೆಂದರೆ ಇದು ಮೇನ್ ಮೇನ್ ಇರೋದ್ರಿಂದ ನಿಮ್ಗೆ ಮಾಹಿತಿ ಸಾಕಷ್ಟು ನಿಮಗೆ ನಾನು ಕೊಡ್ತೀನಿ ಅಂತ ಹೇಳ್ತಾ ಈಗ ವಿಡಿಯೋ ಶುರು ಮಾಡ್ತೀನಿ. ಫ್ರೆಂಡ್, ಇಲ್ಲಿ ಇವರು ಸಂಜಯ್ ಹಿರೇಮಠ ಅಂತ ಕೇಳ್ತಾ ಇದ್ದಾರೆ, ಸರ್ 46,000 ಮನೆ ಬುಕ್ ಆಗಿವೆ, ಆ 1 ಲ್ಯಾಕ್ ಎಷ್ಟು ಜನರಿಗೆ ಕಡಿಮೆ ಆಗುತ್ತದೆ ಅನ್ನೋದು ತಿಳಿಸಿ, ಕ್ಲಿಯರಿಟಿ ಇಲ್ಲ ನನಗೆ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್, ಇತ್ತೀಚೆಗೆ ದಿನಗಳಲ್ಲಿ ವಸತಿ ಸಚಿವರಾದಂಥ ಜಮೀರ್ ಅಹಮದು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು ಸುಮಾರು ಬಡವರಿಗೆ ಅಂತ ಜಾಸ್ತಿ ಹೊರೆ ಆಯಿತು ಅಂತ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದರು. ಇವರು ಇಲ್ಲಿ ಕಮೆಂಟ್ ಕೊಡ್ತಾ ಇದ್ದಾರೆ, ಇಲ್ಲಿ ನಮಗೆ 46,000 ಮನೆಗಳಲ್ಲಿ ಎಷ್ಟು 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ, ನಮಗೆ ಕ್ಲಿಯಾರಿಟಿ ಇಲ್ಲ, ದಯವಿಟ್ಟು ಎಷ್ಟು ಜನರಿಗೆ ಕೊಟ್ಟಿದ್ದಾರೆ ನಮಗೆ ಮಾಹಿತಿ ಕೊಡಿ ಅಂತ ಇವರು ತಿಳಿಸ್ತಾ ಇದ್ದಾರೆ. ಯಾರು ಸಂಜಯ ಹಿರೇಮಠ ಅಂತ. ಫ್ರೆಂಡ್, ನಾನು ಈಗ ಸದ್ಯಕ್ಕೆ ತಿಳಿಸೋದು ಹೇಳೋದು ಅಂದರೆ ಸುಮಾರು ಇದು ಏನು ರಾಜ್ಯ ಸರ್ಕಾರ ಸಾಕಷ್ಟು ಫಲಾನುಭವಿಗಳು ಹೋರಾಡಿ ನಮಗೆ ಕಮ್ಮಿ ಮಾಡಿಸಿ ಜಾಸ್ತಿ ಆಯಿತು ಅಂದಾಗ ಇಲ್ಲಿ ಅವರು ಮುಖ್ಯಮಂತ್ರಿ ಸರ್ ಹತ್ರ ಚರ್ಚೆ ಮಾಡಿ ನಂತರ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು 1 ಲಕ್ಷ ರೂಪಾಯಿ ಕಮ್ಮಿ ಮಾಡೋರು. ಬಟ್ ಇಲ್ಲಿ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿರೋಂಥ ಜನಗಳಿಗೆ 12,153 ಫಲಾನುಭವಿಗಳಿಗೆ ಮಾತ್ರ ಇಲ್ಲಿ ಕಮ್ಮಿ ಮಾಡಿದ್ದಾರೆ. 46,000 ಫ್ಲ್ಯಾಟು ಬುಕ್ಕಿಂಗು ಅಂತ ಇವ್ರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಟೋಟಲು ಫ್ಲ್ಯಾಟು 46,000 ರೂಪಾಯಿ ಕಟ್ತಾ ಇರೋದು, ಇನ್ನೂ ಸಾಕಷ್ಟು ಬುಕ್ಕಿಂಗ್ಗಳು ಆಗಬೇಕಾಗಿದೆ. ಟೋಟಲ್ 46,000 ಮನೆಗಳು ಕಟ್ತಾ ಇರೋದು ಇಲ್ಲಿ, ಬಟ್ ಅದು ಇನ್ನೂ ಸಾಕಷ್ಟು ಬುಕ್ಕಿಂಗ್ ಆಗಿದ್ದಾವೆ. ಸದ್ಯಕ್ಕೆ ಈಗ ಇವ್ರಿಗೆ ತಿಳಿಸೋ ಪ್ರಕಾರ 12,153 ಮನೆಗಳಿಗೆ ಮಾತ್ರ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಯಾಕಂದರೆ ಅವು ಮುಂಚೆನೇ ಅದು ಹೇಳ್ತೀವಿ, ಎಲೆಕ್ಷನ್ ಮುಂಚೆ ಏನು ಅರ್ಜಿ ಕೊಟ್ಟಿದ್ದಾರೆ ಅವರೆಲ್ಲ ಆಯ್ತವೆ ಅಂತ. ಮತ್ತು ಇನ್ನೊಂದು ತಿಳಿಸ್ತೀನಿ, ನಿಮಗೆ ಲೋನ್ಗಳು ಮಾಡಿಸುವಾಗ ಅಲ್ಲೇ ನಿಮಗೆ ಲೆಟ್ರ್ ಕಳಿಸ್ತಾರೆ, ನಿಮಗೆ 1 ಲಕ್ಷ ರೂಪಾಯಿ ಸರ್ಕಾರದಿಂದ ಕಮ್ಮಿ ಆಗಿದೆ, ನೀವು ಇಷ್ಟು ಅಮೌಂಟ್ ಕಟ್ಟಬೇಕು ಬ್ಯಾಲೆನ್ಸು, ನೀವು ಲೋನ್ ಮಾಡಿಸ್ಕೊಳ್ಳಿ ಅಥವಾ ಕ್ಯಾಶ್ ಆದರೂ ಕಟ್ಟಿ ಅಂತ ನಿಮಗೆ ಅಲ್ಲಿ ಡಿಮ್ಯಾಂಡ್ ಲೆಟ್ರಲ್ಲಿ ನಿಮ್ಗೆ ಕೊಟ್ಟಿರ್ತಾರೆ ಅವರು.
ಬಂದಿರೋ ಅಂಥವ್ರಿಗೆ 1 ಲಕ್ಷ ರೂಪಾಯಿ ಕಮ್ಮಿ ಆಗಿರೋದು ಅಲ್ಲೇ ಲೆಟ್ರಲ್ಲೇ ಕೊಟ್ಟಿರ್ತಾರೆ, ಬ್ಯಾಂಕ್ ಲೋನ್ ಮಾಡಿಸ್ಕೊಳ್ಳಿ ಈ ಥರ ಅಂತ. ಆವಾಗ ನಿಮಗೆ ಕನ್ಫರ್ಮಾಗಿ ನಿಮಗೆ ಗೊತ್ತಾಗುತ್ತೆ. ಬಟ್ ಈ ಸದ್ಯಕ್ಕೆ 12 ಅವ್ರು ಹೇಳಿರೋ ಪ್ರಕಾರ 12,153 ಮನೆಗಳಿಗೆ ಇಲ್ಲಿ ಮಾತ್ರ ಕಮ್ಮಿ ಮಾಡಿದ್ದೀವಿ ಅಂತ ತಿಳಿಸಿದ್ದಾರೆ ಅಂತ ನಾನು ಕ್ಲಿಯರಾಗಿ ಹೇಳ್ತೀನಿ, ಸಂಜಯ್ ಹಿರೇಮಠನವರೇ ಅಂತ ನಾನು ತಿಳಿಸ್ತೀನಿ. ನೆಕ್ಸ್ಟಲ್ಲಿ ಕಮೆಂಟು ಮಂಜುನಾಥ್ ಅನ್ನೋರು ಕೇಳ್ತಾ ಇದ್ದಾರೆ. ಮಂಜುನಾಥ್ ಕಿಸು ಅಂತ ಇದೆ. ಬಟ್ ಮಂಜುನಾಥ್ ಅವರೇ, ನೀವು ಕೇಳಿ ಅಂತ ಪ್ರಶ್ನೆ ನಾನು ನಿಮ್ಗೆ ಹೇಳ್ತೀನಿ. ಸರ್, LIC ಅವರು ಮುಂದೆ ಬಂದಿದ್ದಾರೆ. ಯಾರಿಗಾದರೂ ಲೋನ್ ಅವಶ್ಯಕತೆ ಇದ್ದರೆ ಇರುವರು ತೆಗೆದುಕೊಳ್ಳಿ, ಹೇಳಿ ಸರ್, ನಾವು ಅದರಲ್ಲಿ ಲೋನ್ ಅಪ್ಲೈ ಮಾಡಿದ್ದೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇದು ಅಂದರೆ LIC ಏನು ಭಾರತೀಯ ಜೀವ ವಿಮಾ ಇದೆಯಲ್ಲ, LIC bond ಅಂತಾರಲ್ಲ, ಆ LIC ಅವರು ಲೋನ್ ಕೊಡೋಕ್ಕೆ ಮುಂದೆ ಬಂದಿದ್ದಾರಂತೆ. ಇದು ಏನು ಸಾದೇನಹಳ್ಳಿ, ನಾಲ್ಕನ ಅಗ್ರಹಾರ, ಅಲ್ಲಿ ಸಾದೇನಹಳ್ಳಿಯಲ್ಲಿ ಇದು LIC ಅವರು ಬಂದಿರೋ ಫ್ರೆಂಡ್. ಅಲ್ಲಿ ಅವ್ರು ತಿಳಿಸ್ತಾ ಇರೋದು, ನಾವು ಲೋನ್ ಅಪ್ಲೈ ಮಾಡಿದ್ದೀವಿ, ಇವರು ಮಂಜುನಾಥ್ ಅವರು ಲೋನ್ ಅಪ್ಲೈ ಮಾಡಿದ್ದೀವಿ ಸರ್, ಇಲ್ಲಿ ಯಾರಿಗಾರ ಗೊತ್ತಿಲ್ಲದಂಥವ್ರು ನಿಮ್ಮ ಕಡೆಯಿಂದ ವಿಷಯ ತಿಳಿಸಿ ಸರ್ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಈಗ ಹೊಸ್ದಾಗಿ ಮಾಡಿರುವಂಥ LIC ಅವರು ಇದು ಸ್ಕೀಮ್. ಇದು ಏನು ಇದು LIC scheme, ಇದು ಹೊಸ್ದಾಗಿ ಮಾಡಿರುವಂಥ 9% ಏನೋ ಇಂಟ್ರೆಸ್ಟಲ್ಲಿ ಕೊಡ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. 9%ಲ್ಲಿ ಇವರು ಕೊಡ್ತಾರೆ ಅಂತ. ಮತ್ತು ಇಲ್ಲಿ ಯಾರ ಮನೆಯಲ್ಲಿ CiBIL ಸ್ಕೋರ್ ಒಂಚೂರು ಕಮ್ಮಿ ಇದ್ದರೂ ಇಲ್ಲಿ ಕೊಡ್ತೀವಿ ಅಂತ ತಿಳಿಸ್ ಮಾಹಿತಿ ಬರ್ತಾ ಇದೆ. ಕನ್ಫರ್ಮ್ ಆಗಿಲ್ಲ. ಇವ್ರನ್ನ ಒಟ್ಟಿನಲ್ಲಿ LIC ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ತಿಳ್ಕೊಬೋದು. ಹೊಸದು, ಕಮ್ಮಿ ಇಂಟ್ರೆಸ್ಟು ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಗೊಂಡು ನಿಮಗೆ ಇನ್ನೊಮ್ಮೆ ಕ್ಲಿಯರೆನ್ಸ್ಗೆ ತಿಳಿಸ್ತೀನಿ. ಮತ್ತು ಇದು ಏನು ಇತ್ತೀಚೆಗೆ LICದು ಅಂತ ಕೇಳ್ಪಟ್ಟಿರೋದು, ಇತ್ತೀಚೆಗೆ ಹೊಸದಾಗಿ ಅಪ್ರೂವಲ್ ಆಗಿರುವಂತಹ LIC loan ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ಇನ್ನೊಬ್ರು ಕಳಿಸಿದ್ದಾರೆ, ಮಂಜು ಪಿ ಅಂತ. ಇವರು ಮಂಜು ಅಂತ. ಇವರು ಏನೋ ಮಂಜುನವರೇ, MARUTHI ಅಣ್ಣ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮಾಡು, ಒಳ್ಳೆಯದಾಗಲಿ. ಅಂದರೆ ನಾನು ಕೊಡುವಂಥ ಯಾವುದೋ 1BHK flat ಮಾಹಿತಿ ಆಗಲಿ, ಏನೇ ಆಗಲಿ, ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ಕೆಲಸ ಮಾಡ್ತಾಯಿದೆಯಾ, ಮಾಡು, ಒಳ್ಳೆಯದಾಗಲಿ ಅಂತ ಅವರು ಹಾರೈಸಿದ್ದಾರೆ. Thanks ಮಂಜುನಾ ಅವರೇ. ಸಾಕಷ್ಟು ಜನಗಳು ಈ ಥರ ಕೇಳ್ತಾರೆ ನಮಗೂ. ಈ ಥರ ಬಂದಾಗ ನಮಗೂ ಖುಷಿ ಆಗುತ್ತೆ ಹೆಚ್ಚಿನ ಮಾಹಿತಿ ಕೊಡೋಕ್ಕೆ ಅಂತ ನಾನು ತಿಳಿಸ್ತೀನಿ. ನೆಕ್ಸ್ಟ್ ಕಮೆಂಟಲ್ಲಿ ಅವ್ರು ಕೇಳ್ತಾ ಇದ್ದಾರೆ. ಇಲ್ಲಿ IN ಅಂತ ಕೊಟ್ಟಿದ್ದಾರೆ. INFF gaming ಅಂತ ಒಂದು ಕಳಿಸಿದ್ದಾರೆ. ಅವರು ಏನು ಅಂತ ನಿಮಗೆ ತಿಳಿಸ್ತೀನಿ. Sir, I was CIBIL low sir, want loan sir, we have 1BHK flat sir, my name is Saheed ಅಂತ ಕೊಟ್ಟಿದ್ದಾರೆ. ಅಂದರೆ ಇವ್ರಿಗೆ ಏನು ಸಹೀದ್ ಅಂತ ಲಾಸ್ಟಲ್ಲಿ ಕೊಟ್ಟಿದ್ದಾರೆ ಹೆಸರು. ಸಹೀದ್ ಅವರೇ, ನಿಮಗೆ ಏನು ಲೋನು ಬೇಕು ಮತ್ತು ನಮಗೆ CiBIL ಲೋ ಆಗಿದೆ ಅಂತ ತಿಳಿಸಿದ್ದಾರೆ. ಬಟ್ ಇಲ್ಲಿ ನಮಗೆ 1BHK flat ಇವರು ತಗೊಂಡಿದ್ದಾರೆ. ಅವ್ರಿಗೆ ಲೋನು CiBIL score low ಅಂತ ತಿಳಿಸ್ತಾ ಇದ್ದಾರೆ. ನಿಮಗೆ CiBIL ಸ್ಕೋರ್ ಲೋ ಆದರೂ ಸದ್ಯಕ್ಕೆ ಈಗ ಏನು ಮಾಡೋಕ್ಕಲ್ಲ, ಇಂಪ್ರೂವ್ಮೆಂಟು ನೀವು ಮಾಡ್ಕೋಬೇಕು, CiBIL ಸ್ಕೋರ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಬ್ಯಾಂಕಲ್ಲಿ ಲೋನ್ ಕೊಡಬೇಕು ಅಂದರೆ ನಿಮಗೆ CiBIL ಸ್ಕೋರು ಇರಲೇಬೇಕು. ಮಿನಿಮಮ್ 750 ದಾಟಬೇಕು, 700 ಚಿಲ್ಲರೆ ಮೇಲೆ ದಾಟಬೇಕು. ಇನ್ನೊಂದು ಅದು ಕಮ್ಮಿ ಇದ್ದರೆ ನಿಮಗೆ ಇಂಟ್ರೆಸ್ಟು ಜಾಸ್ತಿ ಆಗ್ತಾರೆ ಅವರು. ಅದೇ ಥರ ಇತ್ತೀಚಿನ ದಿನಗಳಲ್ಲಿ ಏನೋ ಒಂಚೂರು ಕೇಳ್ಪಟ್ಟಿದ್ದೀನಿ, LIC ಏನೋ ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ಗಳಲ್ಲಿ ಏನೋ ಲೋನ್ ಅಪ್ಲೈ ಮಾಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಅದೊಂದು ಸ್ವಲ್ಪ ವಿಸಿಟ್ ಮಾಡಿ. ಖಂಡಿತವಾಗಿ LIC ನಿಮಗೆ ಗ್ರೂಪ್ಗಳಲ್ಲಿ ಇರ್ತವೆ, ಆ ಗ್ರೂಪ್ಗಳಲ್ಲಿ ಮಾಹಿತಿ ಬರ್ತಿರ್ತವೆ. ನೀವು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು LIC ಬಗ್ಗೆ ಮಾಹಿತಿ ತಗೊಂಡು ನೀವು ಒಂದು ಸ್ವಲ್ಪ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ತಿಳಿಸ್ತೀನಿ. ಒಟ್ಲ CiBIL ಸ್ಕೋರ್ ಇರಬೇಕು. CiBIL ಸ್ಕೋರ್ ಕಮ್ಮಿ ಇದ್ದರೆ ಅಲ್ಲಿ ಇಂಪ್ರೂವ್ಮೆಂಟು ನೀವು ಮಾಡ್ಕೊಳ್ಳೋದು ನಾನು ವಿಡಿಯೋ ಮಾಡ್ತೀನಿ ಅಂತ ತಿಳಿಸ್ತಾ ಇದೆ. ಸದ್ಯಕ್ಕೆ ಟೈಮ್ ಇಲ್ಲ. ಖಂಡಿತವಾಗಿ ಆ ಇಂಪ್ರೂವ್ಮೆಂಟು ಲೋ ಇದ್ದರೂ CiBIL ಸ್ಕೋರ್ ರೇಸ್ ಮಾಡ್ಕೊಳ್ಳೋದು ಯಾವ ಥರ ಅಂತ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ಎಲ್ಲ ಇದು ಮಿಕ್ಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಖಂಡಿತವಾಗಿ ಅದು ಸಪ್ರೇಟಾಗಿ ವಿಡಿಯೋ ನಾನು ಮಾಡ್ತೀನಿ. ಫ್ರೆಂಡ್, ಇಲ್ಲಿ ಸತೀಶ್ ಕುಮಾರ್ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಇವರು ಪ್ರಶ್ನೆ ಸತೀಶ್ ಕುಮಾರ್ ಅವರು, ಸರ್ ನಾನು 1BHK apply ಮಾಡಿದ್ದೀನಿ, ಆದರೆ ಅಪ್ಲಿಕೇಶನ್ ಓಕೆ ಆಗಿಲ್ಲ, 1 ಮತ್ತು 2 ಮಂತ್ಸ್ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇವರು 1BHK ಫ್ಲ್ಯಾಟ್ಗೆ ಅಪ್ಲಿಕೇಶನ್ ಹಾಕಿದಾರಂತೆ, ಇವರು ಅಪ್ಲಿಕೇಶನ್ ಓಕೆ ಆಗಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. 1ರಿಂದ 2 ಮಂತ್ ಆಗಿದೆ ಸರ್, ಇದಕ್ಕೆ ಏನು ಅಂತ ತಿಳಿಸ್ತಾ ಇದ್ದಾರೆ. ಆ ಫ್ರೆಂಡ್, ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ, ಏನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ 1BHK ಫ್ಲ್ಯಾಟ್ಗೆ ನೀವು ಅರ್ಜಿ ಹಾಕಿರೋದು ಓಕೆ ಆಗಿಲ್ಲ ಅಂತ ತಿಳಿಸ್ತಾ ಇದ್ದೀರಾ ಸತೀಶ್ ಕುಮಾರ್ ಅವರೇ. ಈ ನಾನು ಹೇಳೋದಿಷ್ಟೇ, ನಿಮ್ಮ ಏನು 1BHK flat ನೀವು ಅರ್ಜಿ ಹಾಕುವಾಗ ನಿಮ್ಮ ಇನ್ಸಿಲೇ ಆಗಲಿ ಏನೇ ಆಗಲಿ ಒಂದು ಮಿಸ್ಟೇಕ್ ಆದರೂ ನಿಮ್ಮ ಅರ್ಜಿ ಅಪ್ರೂವಲ್ ಆಗಲ್ಲ. ಯಾಕೆಂದರೆ ಇಲ್ಲಾಂದರೆ ಒಂದು ಲಿಮಿಟು ಅಂದರೆ ನಿಮ್ಮ income certificate date year date ಮುಗ್ದೋಗಿದ್ರೆ ನೀವು ಅಲ್ಲಿ ಆ್ಯಡ್ ಆಗಿದ್ರು ಅದು ನಿಮಗೆ ಅದು ಬರೋಲ್ಲ. ಒಂದು ಸರಿ ಇನ್ಕಮ್ ಸರ್ಟಿಫಿಕೇಟ್ ಆಗಿರಲಿ, ಯಾವ್ದಾರ ಒಂದು ಡೇಟ್ ಹೆಚ್ಚು ಕಮ್ಮಿ ಆಗಿ ನಿಮ್ಮ ಹೆಸರು ಇನ್ಸಿಲ್ಗಳು ಈ ಥರ ಮಿಸ್ಟೇಕ್ ಆದರೂ ಸಹ ಅರ್ಜಿ ಅಪ್ರೂವಲ್ ಆಗಲ್ಲ. ಒಂದು ಸ್ವಲ್ಪ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ನೀವು ಏನು ಅರ್ಜಿ ಹಾಕಿದಾಗ ನಿಮಗೆ ಒಂದು ಕಾಪಿ ಬರುತ್ತಲ್ಲ, ಆ ಕಾಪಿ ಅರ್ಜಿ ಕಾಪಿ ಅದನ್ನು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ನೀವು ಏನು ಕೊಟ್ಟಿರುವಂತಹ ಒಂದು caste certificate date of ಇರಲ್ಲ, ಇನ್ಕಮ್ ಸರ್ಟಿಫಿಕೇಟ್ ಆಗಿರಲಿ ಮತ್ತು ವಾಸವಿ ದೃಢೀಕರಣ ಪತ್ರ ಆಗಿರಲಿ, ಈ ಥರದವೆಲ್ಲ ನೀವು ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ಅದು ಇಷ್ಟು ವರ್ಷ ಅಂತ ಏನು ಲಿಮಿಟ್ ಅಂತ ಇರುತ್ತೆ, ಆ ಲಿಮಿಟು ಮೇಲೆ ದಾಟಿದ್ರೆ ನಿಮಗೆ ಇಲ್ಲಿ ಹಾಕಿದ್ರು ಸಹ ನಿಮಗೆ ಅಪ್ರೂವಲ್ ಆಗಲ್ಲ. ಮತ್ತು ಇನ್ನೊಂದು ವಿಷಯ ತಿಳಿಸ್ತೀನಿ, ನಾವು 1BHK ಫ್ಲ್ಯಾಟಿಗೆ ನೀವು ಏನಾದ್ರು ಟ್ಯಾಕ್ಸ್ ಪೇ ಅವು ಇವು ಕೊಡ್ತಾಯಿದ್ರೆ ನಿಮಗೂ ಸಹ ಇಲ್ಲಿ ಆಗಲ್ಲ. ಮತ್ತು ನೀವೇನಾದರೂ 1BHK ಫ್ಲ್ಯಾಟ್ಗಳಿಗೆ ನೀವು ಸೆಲೆಕ್ಟ್ ಆಗಿದ್ರೆ ಒಬ್ಬೊಬ್ಬರಿಗೆ 2 ಮಂತ್ಸು 3 ಮಂತ್ಸ್ ಆದಮೇಲೆ ಮೆಸೇಜ್ ಬರುತ್ತೆ ನಿಮಗೆ ಓಕೆ ಅಂತ. ನೀವು ಇಲ್ಲಿ ತಿಳಿಸ್ತಾ ಇರೋದು ಒಂದು ಸರಿ ವಿಸಿಟ್ ಮಾಡಿ, ಆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ. ನಿಮ್ಮ ಅಪ್ಲಿಕೇಶನ್ ಏನು ಹಾಕಿರ್ತೀರೋ ಅಪ್ಲಿಕೇಶನ್ ನಿಮ್ಮದೊಂದು ಪ್ರಿಂಟೌಟ್ ಬರುತ್ತಲ್ಲ, ಆ ಪ್ರಿಂಟೌಟ್ ತಗೊಂಡೋಗಿ ಅಲ್ಲಿ ನೀವು 8ನೇ ಫ್ಲೋರು 9ನೇ ಫ್ಲೋರಲ್ಲಿ ಹೋಗಿ ನೀವು ಅಲ್ಲಿ ಆಚೆಗಡೆ ಇರ್ತಾರೆ ಕಂಪ್ಯೂಟರ್ ಹತ್ರ ಚೆಕ್ ಮಾಡಿಸಿದ್ರೆ ನಿಮಗೆ ಅಲ್ಲಿ ಅರ್ಜಿ ಸ್ಥಿತಿ ನಿಮಗೆ ಗೊತ್ತಾಗುತ್ತೆ. ನೀವು ಒಂದು ಸ್ವಲ್ಪ ಅಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಮೆಜೆಸ್ಟಿಕ್ ಹತ್ರ ಹೋಗಿ ಅದನ್ನ ವಿಚಾರಿಸಿ ಅಂತ ನಾನು ತಿಳಿಸ್ತೀನಿ. ಮತ್ತು ನೀವು ಅರ್ಜಿ ಏನು 1BHKಗೆ ಆಗಿದ್ದಾರೆ, ಅದೇನಾದ್ರು ಆಗಿಲ್ಲ ಅಂದರೆ ಮತ್ತೊಮ್ಮೆ ನೀವು ಅಪ್ಲೈ ಮಾಡಿ ಅದು ಕ್ಯಾನ್ಸಲ್ ಮಾಡಿಸಿ ಅಂತ ಹೇಳ್ಬೇಕು. ಒಟ್ಟಿನಲ್ಲಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಒಂದು ಸರಿ ಭೇಟಿ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಅಪ್ಲಿಕೇಶನ್ ಆಗ್ತಾವೆ ತುಂಬ ಲೇಟ್ ಆಯ್ತದೆ. ಯಾಕೆಂದರೆ ಸಾಕಷ್ಟು 1BHK ಫ್ಲ್ಯಾಟ್ಗಳೆಲ್ಲ ಬುಕ್ಕಿಂಗ್ ಆಗಿರೋವೆ, ಇಲ್ಲ ಒಂದೊಂದು ಖಾಲಿ ತೋರಿಸ್ತವೆ. ಈಗ ಅಪ್ರೂವಲ್ ಕೊಡೋದು ಒಂದು ಸ್ವಲ್ಪನೇ ಲೇಟ್ ಆಗ್ಬೋದು. ಬಟ್ ಯಾಕೆಂದರೆ ಈಗ ಹೊಸ್ದಾಗಿ ನಿರ್ಮಾಣ ಆಗ್ತಾ ಇದ್ದಾವೆ, ಹೊಸ್ದಾಗಿ ನಿರ್ಮಾಣ ಆಗಿರೋದು ಬುಕ್ಕಿಂಗ್ ಬಿಟ್ಟಿಲ್ಲ, ಬಟ್ ಅದು ಮುಂಚೆನೇ ಇದು ಆಗಲ್ಲ. ಹಾಗಾಗಿ ನಿಮಗೆ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಒಂದು ಸ್ವಲ್ಪ ಇನ್ನೂ ಒಂದು ವೆಯ್ಟ್ ಮಾಡಿ. ಒಬ್ಬರಿಗೆ 3 ತಿಂಗಳಾದ್ಮೇಲೆ ಮೆಸೇಜ್ ಬರುತ್ತೆ, ಒಬ್ಬರಿಗೆ 1 ತಿಂಗಳು ಒಳಗೆ ಮೆಸೇಜ್ ಬರುತ್ತೆ. ಈಗ ಒಂದು ನಿಮಗೆ ಅನುಮಾನ ಡೌಟ್ ಕ್ಲಿಯರ್ ಆಗಬೇಕು ಅಂದರೆ ಸತೀಶ್ ಕುಮಾರ್ ಅವರೇ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ನೀವು ಅರ್ಜಿ ಪರಿಶೀಲಿಸಿ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಈಗ 1 ಲಕ್ಷದ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಏನು 1BHK flat ಇತ್ತೀಚಿನ ದಿನಗಳು ಸಾಕಷ್ಟು ನಮಗೆ ಅಪ್ಲೈ ಮಾಡೋದು ಯಾವ ಥರ ಸಹ ನಾವು ತಗೊಬೇಕು ಅಂತ ತಿಳಿಸ್ತಾ ಇದ್ದಾರೆ. ಖಂಡಿತವಾಗಿ ಇದ್ರ ಬಗ್ಗೆ ಒಂದು ವೀಡಿಯೋ ಸಪ್ರೇಟಾಗಿ ಮಾಡ್ತೀನಿ. ಯಾಕೆಂದರೆ ಇದು ಟೈಮ್ ತಾಳುತ್ತೆ. 1BHK ಫ್ಲ್ಯಾಟಿಗೆ ಅರ್ಜಿ ಯಾವ ಥರ ಹಾಕೋದು, ಅಪ್ಲಿಕೇಶನ್ ಯಾವ ಥರ ಹಾಕೋದು, ಪ್ರತಿಯೊಂದು ಡೀಟೇಲ್ಸು ನಾವು ಕೊಡಬೇಕು ಅಂದರೆ ಅಲ್ಲಿ ಮಿನಿಮಮ್ 10 ನಿಮಿಷ ಟೈಮ್ ತಾಳುತ್ತೆ. ಇತ್ತೀಚಿನ ದಿನಗಳಲ್ಲಿ ಜನಗಳಿಗೆ ಶಾರ್ಟ್ಸ್ಗಳು ನೋಡಿ ಈ ಲಾಂಗ್ ವೀಡಿಯೋಗಳಿಗೆ ಇಂಟ್ರೆಸ್ಟ್ ಇರೋಲ್ಲ. ಜಾಸ್ತಿ ಲೆಂತ್ ಮಾಡಿದ್ರು ಒಂದು ನಿಮಿಷ 2 ನಿಮಿಷ ನೋಡ್ತಾರೆ, ಸ್ಕಿಪ್ ಮಾಡಿಬಿಡ್ತಾರೆ, ಆ ಥರ ಇರ್ತವೆ. ಹಂಗಾಗಿ ಇದೇ ವಿಡಿಯೋದಲ್ಲಿ ಪ್ರತಿಯೊಂದು ನಾನು ಡೀಟೇಲ್ಸ್ ಕೊಡೋಕ್ಕಾಗಲ್ಲ. ಯಾಕೆಂದರೆ 10 ನಿಮಿಷ ಆದರೆ ನೋಡೋದೇ ತುಂಬ ಕಷ್ಟ ಆಗುತ್ತೆ ವೀಡಿಯೋಸ್ಗಳು. ಹಾಗಾಗಿ ಇಲ್ಲಿ ಎಲ್ಲವೂ ಕಮೆಂಟ್ಗಳಿಗೆ ತಗೊಂಡು ಎಲ್ಲವೂ ಆನ್ಸರ್ ಕೊಡೋಲ್ಲ. ಖಂಡಿತವಾಗಿ ಇದ್ರ ಬಗ್ಗೆ ಸಪ್ರೇಟಾಗಿ 1BHದು ಮತ್ತು 2BHದು ಫ್ಲ್ಯಾಟ್ಗಳು ಮತ್ತು ಅದ್ರ ಬಗ್ಗೆ ನೀವು ತಾಳೋದು ಯಾವ ಥರ, ಅಮೌಂಟ್ ಎಷ್ಟು, ಪ್ರತಿಯೊಂದು ನಾನು ಡೀಟೇಲ್ಸ್ ಕೊಡ್ತೀನಿ. ಸಾಕಷ್ಟು ಜನ ಈ ಕಮೆಂಟ್ಗಳಲ್ಲಿ ಇಲ್ಲಿ ತಿಳಿಸ್ತಾ ಇದ್ದಾರೆ, ಬಿದ್ರಳ್ಳಿದು ಅಪ್ಡೇಟ್ ಕೊಡಿ ಸಹ, 3 ವರ್ಷ ಆಯಿತು, ನಾವು 50,000 ರೂಪಾಯಿ ಕಟ್ಟಿ ಅಂತ ತಿಳಿಸ್ತಾ ಇದ್ದಾರೆ. ಬೈಯಪ್ಪನಹಳ್ಳಿದು ಅದನ್ನು ಸಹ ಕೇಳಿಸ್ತಾ ಇದ್ದಾರೆ, ಅದು 3 ವರ್ಷ ಆಯಿತು ಸಹ. ನಾವು ಚಿಕ್ಕನಹಳ್ಳಿ ಕಮ್ಮನಹಳ್ಳಿದು ಸಹ ಕೇಳ್ತಾ ಇದ್ದಾರೆ. ಅವರು ಹೆಸರುಗಳು ಸದ್ಯಕ್ಕೆ ಕಮೆಂಟಲ್ಲಿ ತಗೊಂಡಿಲ್ಲ, ಅವರಲ್ಲಿರೋರು ಸಹ ಕೇಳ್ತಾ ಇದ್ದಾರೆ, ಸರ್ ನಮಗೆ ಅಪ್ಡೇಟ್ ಏನಾಯಿತು ಸರ್ ಅದು ಅಂತ. ಚಿಕ್ಕನಹಳ್ಳಿ ಕಮ್ಮನಹಳ್ಳಿದು, ಕ್ಯಾಸನಹಳ್ಳಿ ತುಂಬ ಕೇಳ್ತಾ ಇದ್ದಾರೆ. ಪ್ರತಿಯೊಂದು ಅಲ್ಲಿ ಏರಿಯಾದಲ್ಲೂ ಅಪ್ಡೇಟು ಥರ. ಖಂಡಿತವಾಗಿ ಇವಕ್ಕೆಲ್ಲ ಹೇಳಬೇಕು ಅಂದರೆ ಅಲ್ಲಿ ಕೆಲಸ ಸ್ವಲ್ಪ 90%, 80, 85% ಆದಮೇಲೆ ಖಂಡಿತ ಸಣ್ಣ ಪುಟ್ಟ ಇರುವಾಗ ಅಲ್ಲಿ ಖಾತೆಗಳು ಆದರೆ ಖಂಡಿತವಾಗಿ ನಿಮಗೆ ಬ್ಯಾಂಕ್ ಕಡೆಯೇ ಲೋನ್ ಬಂದ್ಬಿಡು, ಫೋನ್ ಬಂದ್ಬಿಡುತ್ತೆ ನಿಮಗೆ, ಈ ಥರ ಲೋನ್ ಅಪ್ಲೈ ಮಾಡ್ಕೊಳ್ಳಿ ಅಂತ. ಇಲ್ಲ ರಾಜೀವ್ ಗಾಂಧಿ ವಸತಿ ನಿಗಮದವರೇ ಫೋನ್ ಮಾಡ್ತಾರೆ. ವೆಯ್ಟ್ ಮಾಡಬೇಕಾಗುತ್ತೆ, ಏಕೆಂದರೆ ಇದು ಹೆಚ್ಚು.